ಕೋಲಾರದಲ್ಲಿ ನಡೆಯುತ್ತಿದ್ದ ಬಿಜೆಪಿ ವಿರುದ್ಧ ಹೋರಾಟಕ್ಕೆ ಆಗಮಿಸಿದ ಭಾರತೀಯ ಯುವ ಕಾಂಗ್ರೆಸ್ ರಾಷ್ಟ್ರೀಯ ಅಧ್ಯಕ್ಷ ಉದಯ್ ಭಾನು ನಿಗಮ್ ಭಂಡಾರಿ, ರಾಜ್ಯಾಧ್ಯಕ್ಷ ಎಚ್ಎಸ್ ಮಂಜುನಾಥ್ ಅವರನ್ನು ಬೈರೇಗೌಡ ನಗರದ ಬಳಿ ಅದ್ದೂರಿಯಾಗಿ ಸ್ವಾಗತಿಸಿದ ಸುನಿಲ್ ಮಂಜೇಗೌಡ ಟೀಮ್.
ಇದ್ದರೆ ಈಗಲಾದರೂ ಈ ಗುರುಗಳ ತತ್ವ ಸಂದೇಶಗಳಿಂದ ದೂರವಾಗಿರಿ, ಎಲ್ಲ ಜಾಗೃತರಾಗಿರಿ, ಎಲ್ಲ ಸರ್ವ ಧರ್ಮಗಳನ್ನು ಒಂದಾಗಿಸಿರಿ. ಈ ಒಂದು ಸಮಾಜಕ್ಕೆ ಮಾತ್ರ ಇದು ಸೀಮಿತವಾಗಿ ಧರ್ಮಾಚರಣೆ ಮಾಡಿ ಜಯಂತ್ಯೋತ್ಸವ ಮಾಡಿ ಅಂತ ಸರ್ಕಾರ ಹೇಳಿಲ್ಲ. ಇಂಥ ಗುರುಗಳು ಸಮಾಜದಲ್ಲಿ ಇದ್ದಿದ್ದರಿಂದಲೇ ಎಲ್ಲ ಸಮಾಜಗಳು ಒಂದಾಗಲಿಕ್ಕೆ ಅವಕಾಶ ಅಂತ ಇದನ್ನು ತೋರ್ಪಡಿಸಿದ್ದಾರೆ. ಸಮುದಾಯದವರು, ಇತರೆ ವರ್ಗದವರು ಎಲ್ಲ ಒಟ್ಟಾಗಿ ಈ ಒಂದು ಸಮಾಜಕ್ಕೆ ಒಂದು ಸಂದೇಶ ಹೋಗಲಿ ಅಂತ ಈ ಒಂದು ಜಯಂತಿನ ಕೊಟ್ಟಿರೋದು. ಎಲ್ಲರೂ ಬಂದು ಭಾಗವಹಿಸಿ ಒಳ್ಳೆಯ ಹಿತವಚನಗಳು ಹೇಳಿದ್ದಾರೆ, ಉಪದೇಶಗಳು ಹೇಳಿದ್ದಾರೆ. ಹಾಗೆಯೇ ನಮ್ಮ ಸಮುದಾಯಕ್ಕೆ, ಎಲ್ಲ ವರ್ಗದ ಸಮುದಾಯಗಳಿಗೂ ಶಿಕ್ಷಣವೇ ಜೀವನದ ಅತಿ ಮುಖ್ಯ ಆಧಾರ ಅಂತ ಕೂಡ ನಮ್ಮ ಶಿವರಾಮ್ ಅವರು ಭಾಳ ಸ್ಪಷ್ಟವಾಗಿ ಹೇಳಿದ್ದಾರೆ. ನಾವು ಶಿಕ್ಷಣ ಕಲಿಯದೆ ಹೋದರೆ ಆರ್ಥಿಕವಾಗಿ, ಒಂದು ಸಾಮಾಜಿಕವಾಗಿ ಮುಂದೆ ಬರಲಿಕ್ಕೆ ಸಾಧ್ಯವೇ ಇಲ್ಲ. ಯಾಕಂದರೆ ಅರ್ಥ ಮಾಡಿಕೊಳ್ಳೋ ಶಕ್ತಿ ಇರೋದು ಶಿಕ್ಷಣದಲ್ಲೇ, ನಾವು ಬಲಿಷ್ಠರಾಗೋದೂ ಆ ಶಿಕ್ಷಣದಲ್ಲೇ. ಆವಾಗ ಒಂದು ಮನವರಿಕೆ ಆಗುತ್ತೆ.
ಕ್ರಾಂತಿ.
ಆದ್ದರಿಂದ ಅದನ್ನು ಪಡೀಲಿ ಅಂತ ಹೇಳೋರೆ ಎಲ್ಲರೂ ನಮ್ಮ ಸಮಾಜದವರು ಇದನ್ನು ಅಳವಡಿಸ್ಕೊಂಡು ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿಗೆ ಕಾರ್ಯಕ್ರಮಗಳಲ್ಲಿ ಭಾಗಗೊಂಡು ಕುಟುಂಬ ಸಮೇತಗಳಲ್ಲಿ ಆ ಮಕ್ಕಳಿಗೆ ವಿದ್ಯಾಭ್ಯಾಸ ಹಿಂದಿನಿಂದಲೇ ನಾವು ಹೆಚ್ಚಿನ ವಿದ್ಯಾಭ್ಯಾಸ ಕೊಡಿಸಲಿಕ್ಕೆ ಪ್ರಯತ್ನ ಪಟ್ಟು ಅದಕ್ಕೆ ಸಹಕಾರವಾಗಿ ಏನೋ ನಮ್ಮ ಕೈಲಾದ ಮಟ್ಟಿಗೆ ಸಹಕಾರದ ಮುಂದಾಳತ್ವದ ಸಹ ಸಮಾಜದ ಮುಂದಾಳತ್ವ ವಹಿಸ್ಕೊಂಡಿರೋರು ನಾವು ಈ ಸಮಾಜದಕ್ಕೆ ಅಲ್ಲ ಇತರೆ ವರ್ಗಗಳಿಗೂ ಮಾಡಬೇಕಂತ ಒಂದು ಟ್ರಸ್ಟ್ನೂ ಸಹ ಪ್ರಾರಂಭ ಮಾಡಿದ್ದೀವಿ. ಅದರಲ್ಲಿ ನಮ್ಮ ಕೈಲಾದಷ್ಟು ಕೂಡ ಆರ್ಥಿಕ ಬಡ ಮಕ್ಕಳಿಗೆ ಸಹಾಯ ಸಿಗುತ್ತೆ, ಎಲ್ಲ ಉಪಯೋಗಿಸ್ಕೊಳ್ಬೇಕಾಗಿ ಈ ಮೂಲಕ ಒಂದು ಸಂದೇಶವನ್ನು ನಾನು ಕೂಡ ತಿಳಿಸಿದ್ದೀನಿ.
ನಿಮ್ಮ ಜನಾಂಗದವರು ನಮ್ಮ ಗುರು.
ಬ್ರಹ್ಮರ್ಷಿ ನಾರಾಯಣ ಗುರುಗಳ ನೂರ ಎಪ್ಪತ್ತೊಂದನೇ ಜಯಂತ್ಯೋತ್ಸವ ಕೋಲಾರ ಜಿಲ್ಲಾಡಳಿತ ಹಾಗೂ ಆರ್ಯ ಈಡಿಗ ಜನಾಂಗದ ಕೌಶಲಾಭಿವೃದ್ಧಿ ಸಂಘ ಹಾಗೂ ನಾರಾಯಣ ಗುರು ಚಾರಿಟಬಲ್ ಟ್ರಸ್ಟ್ನ ಸಹಯೋಗದಲ್ಲಿ ಚನ್ ಟಿ ಚೆನ್ನಯ್ಯ ರಂಗಮಂದಿರದಲ್ಲಿ ತುಂಬ ಸುಂದರವಾಗಿ ಅರ್ಥಪೂರ್ಣವಾಗಿ ಕಾರ್ಯಕ್ರಮ ನಡೆಯಿತು. ಈ ಕಾರ್ಯಕ್ರಮಕ್ಕೆ ಈಡಿಗ ಮಹಾಸಂಸ್ಥಾನದ ನಾರಾಯಣ ಗುರು ಮಹಾಸಂಸ್ಥಾನದ ಪೀಠಾಧಿಪತಿಗಳು ಶ್ರೀ ರೇಣುಕಾನಂದ ಸ್ವಾಮಿಗಳು ದಿನ್ ದಿವ್ಯ ಸಾನ್ನಿಧ್ಯ ವಹಿಸಿದ್ದರು. ಹಾಗೆಯೇ ವಿಶೇಷ ಆಹ್ವಾನಿತರು ಹಾಗೂ ಉಪನ್ಯಾಸಕರಾಗಿ ನಾರಾಯಣ ಗುರುಗಳ ಬಗ್ಗೆ ಅಧ್ಯಯನ ಮಾಡಿರ್ತಕ್ಕಂಥ ನಿವೃತ್ತ ಕೆ ಎ ಎಸ್ ಅಧಿಕಾರಿಗಳು ಬಿ ಕೆ ಶಿವರಾಮ್ ರವರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದರು. ಹಾಗೆಯೇ ಇಲ್ಲಿನ ನಗರಸಭೆಯ ಜಿಲ್ಲಾಧ್ಯಕ್ಷರು ಹಾಗೂ ತಹಸೀಲ್ದಾರ್ ಅವರು ಎಲ್ಲ ಅವರ ಒಂದು ಘನ ಉಪಸ್ಥಿತಿಯಲ್ಲಿ ಕಾರ್ಯಕ್ರಮ ತುಂಬ ಚೆನ್ನಾಗಿ ಮೂಡಿಬಂತು. ನಾರಾಯಣ ಗುರುಗಳು ಒಬ್ಬ ದಾರ್ಶನಿಕರು, ಸಮಾಜ ಸುಧಾರಕರು, ಸಂತರು. ಆ ಜನನ ಒಂದು ಪರಿವರ್ತನೆಯ ಹಾದಿನ ತೋರಿಸಿದ ಒಂದು ಮಹಾ ಸದ್ಗುರುಗಳು. ಇವರ ಜಯಂತಿ ಸರ್ಕಾರದ ವತಿಯಿಂದ ಆಯೋಜನೆ ಮಾಡಿರುವುದಕ್ಕೆ ನಾವು ಅವರಿಗೆ ಅಭಿನಂದನೆ ಸಲ್ಲಿಸ್ತೀವಿ ನಮ್ಮ ಜನಾಂಗದ ಪರವಾಗಿ. ಹೀಗೆ ಈ ಸಂದೇಶಗಳೇನು ಅಂದರೆ, ನಾರಾಯಣ ಗುರುಗಳದು ಒಂದೇ ಜಾತಿ, ಒಂದೇ ಮತ, ಒಬ್ಬನೇ ದೇವರು. ಆಗ ಮಾನವನಿಗೆ ಭಿನ್ನಾಭಿಪ್ರಾಯಗಳಿರಲ್ಲ, ಅಸಮಾನತೆ ಇರಲ್ಲ, ಅಸ್ಪೃಶ್ಯತೆಯನ್ನು ಯಾರೂ ನೋಡಲ್ಲ. ಈ ಒಂದು ಗುಣನ ಅಳವಡಿಸ್ಕೊಂಡು ಹೋಗ ಹೋದರೆ ನಾವು ಇನ್ನೂ ಯಾವುದೋ ಒಂದು ಶತಮಾನಗಳ ಹಿಂದಿನಂತೆ ಈಗಲೂ ಹಾಗೆ ಬದುಕಬೇಕಾಗ್ತದೆ ಅಂತ ಆಗಿನ ನೂರ ಎಪ್ಪತ್ತೊಂದು ವರ್ಷಗಳ ಹಿಂದೆಯೇ ಅವರು ಒಂದು ಬುನಾದಿ ಹಾಕಿಕೊಟ್ಟಿದ್ದಾರೆ. ಅವರು ಹೆಚ್ಚಿನ ಮಹತ್ವ ಶಿಕ್ಷಣ ಕಲೀರಿ ಅಂತ ಒಂದು, ಅದು ಕೂಡ ಅವರು ಶಿಕ್ಷಣದಿಂದ ಸ್ವತಂತ್ರರಾಗಿರಿ, ಸಂಘಟನೆಯಿಂದ ಬಲಯುತರಾಗಿರಿ, ಯಾರ ಮೇಲೆ ಯಾರೂ ದ್ವೇಷ ಬೇಡ, ಮೇಲ್ನವ್ರು ಮೇಲ್ ಥರ ಅಂದ್ಕೊಳ್ಳಿ.